ನನ್ ತಂಗಿ ಮೇಲೆ ಕೈ ಮಾಡ್ತೀಯ?
ಬಾವ, ವೃಂದ ಏನ್ ಮಾಡಿದಾಳಂತ ನಿಮ್ಗೆ ಗೊತ್ತು.
ಯಾವನ ಭಾವ? ಆ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ನಮಗ್ ಮಾಡಿರೋ ಮೋಸ ನಾವು ಮರ್ತೋಗ್ಬಿಡ್ತೀವಿ ಅನ್ಕೊಂಡ? ನೀವೆಲ್ಲ ಸೇರ್ಕೊಂಡು ಮಾಡಿರೋ ಮೋಸಕ್ಕೆ ಇವಳು ಮಾಡಿರೋದು ಕಡಿಮೆನೆ. ನಮ್ಗೆ ಮೋಸ ಮಾಡ್ತೀನೇನೋ? ನಮ್ಗೆ ಮೋಸ ಮಾಡ್ತೀನೋ? ನನ್ನ ತಂಗಿ ಬಾಳ್ ಹಾಳು ಮಾಡ್ದಲ್ಲ ನೀನು. ನನ್ನ ಮೇಲೆ ಕೈ ಮಾಡ್ತೀಯ? ನನ್ನ ಫ್ಯಾಮಿಲಿ ಮೇಲೆ ಕೈ ಮಾಡ್ತೀಯ? ನನ್ನ ತಂಗಿ ಬಾಳ್ ಹಾಳು ಮಾಡಿದ್ದೀನ ನೀನು?
ವೃಂದ, ಬೇಡ ಬೇಡ ವೃಂದ, ಗನ್ ಕೆಳಗಿಳಿಸು.
ಇಷ್ಟೆಲ್ಲ ರಿವೀಲ್ ಆದ್ಮೇಲೆ ನೀನ್ ಯಾಕೆ ಬದುಕಿರ್ಬೇಕು? ನಿನ್ನ ನಾನು ಸುಮ್ನೆ ಬಿಡಲ್ಲ.
ವೃಂದ, ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ? ಒಬ್ಬ ಹೆಣ್ಣಾಗಿ ಇಷ್ಟೆಲ್ಲ ಕೆಟ್ಟ ಬುದ್ಧಿ ಹೇಗೆ ಬಂತು? ನಿಂಗೆ ಹುಷಾರಿಲ್ದಾಗ ಎಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಎಷ್ಟು ಪ್ರೀತಿ ಕೊಟ್ಟಿದ್ದೀನಿ, ಆದ್ರೂ ಇಷ್ಟೊಂದು ದ್ವೇಷ.
ವಿನಾಕಾರಣ ಅಂತ ಹೇಳ್ಬೇಡ ಕಾವೇರಿ. ನನ್ ಜೀವನ ಹೀಗಾಗೋದಕ್ಕೆ ಕಾರಣನೇ ನೀನು.
ಏನು ಏನ್ ಹೇಳ್ತಿದ್ಯಾ ನೀನು?
ಹೌದು, ನೀನೆ. ಎಲ್ಲದಕ್ಕೂ ನೀನೇ ಕಾರಣ. ನನ್ನ ಆಸೆ, ನನ್ ಕನ್ಸು ಎಲ್ಲ ಎಲ್ಲ ನುಂಚು ನೂರಾಯ್ತು, ನಿನ್ನಿಂದಲೇ ಆಗಿದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನ್ ಇಷ್ಟಪಟ್ಟ ಅಗಸ್ತ್ಯ ನನಗ್ ಕಿತ್ಕೊಂಡೆ. ನಾನ್ ಇಷ್ಟಪಟ್ಟಿದ್ ಮೋನ ನಾನ್ ಕಿತ್ಕೊಂಡೆ. ಇದಕ್ಕಿಂತ ದೊಡ್ಡ ಮೋಸ ಇನ್ನೇನಿದೆ?
ನೀನೇ ನೀನೇ ಇದನ್ ಕಲ್ಪ್ರಿಟ್. ನಿನ್ನ ಮಾತ್ರ ನಾನ್ ಸುಮ್ನೆ ಬಿಡಲ್ಲ ಕಾವೇರಿ.
ಎಂತ ಭ್ರಮೆಲ್ ಬದುಕ್ತಿದ್ಯಾ ನೀನು? ನೋಡು, ಕಿತ್ಕೊಂಡೆ ಅನ್ನೋ ಪದನೇ ನನಗ್ ಸರಿ ಹೋಗಲ್ಲ. ಚಿಕ್ಕ ವಯಸ್ಸಿಂದನು ಪಾಲಿಗೆ ಬಂದಿದ್ ಪಂಚಾಮೃತ ಅಂತ ಬದುಕ್ದೋಳ್ ನಾನು. ಒಬ್ರು ವಸ್ತುಗೆ ಆಸೆ ಪಟ್ಟವಳಲ್ಲ, ಒಂದ್ ವಸ್ತುನ್ ಕಿತ್ಕೊಂಡವಳಲ್ಲ. ನೋಡು ವೃಂದ, ಶ್ರೀಮಂತರ ಮನೇಲಿ ಬೆಳಿದೇ ಇರ್ಬೋದು, ಆದ್ರೆ ನನ್ ತಂದೆ ತಾಯಿ ಸಂಸ್ಕಾರನ ಕೊಟ್ಟು ಬೆಳ್ಸಿದ್ದಾರೆ. ನನಗ್ ಸಿಕ್ಲೇಬೇಕು ಅಂತಿದ್ರೆ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆಲ್ ಬದುಕ್ತವಳು ನಾನು. ಅಂಥದ್ರಲ್ಲಿ ನಿನ್ ವಸ್ತುಗೆ ಆಸೆ ಪಡ್ತೀರಾ, ನಿನ್ ಪ್ರೀತಿ ಕಿತ್ಕೋತೀನ? ಒಂದ್ ವೇಳೆ ನೀನ್ ಹೇಳೋ ಹಾಗೆ ನಿನ್ ಪ್ರೀತಿ ನಿಜ ಆಗಿದ್ದಿದ್ರೆ, ಅಗಸ್ತ್ಯ ಸರು ನಿನ್ನ ಒಪ್ಕೊಂಡಿದ್ದಿದ್ರೆ ಆಗ ನಿನ್ ಮಾತನ್ನ ನಾನ್ ನಂಬ್ತಿದ್ದೆ. ಅಗಸ್ತ್ಯ ಸರು ನಿನ್ನ ಯಾವತ್ತೂ ಆ ದೃಷ್ಟಿಲಿ ನೋಡ್ಲೇ ಇಲ್ಲ. ಅಗಸ್ತ್ಯ ಸರು ಪ್ರೀತಿ ಮಾಡಿದ್ ನನ್ನನ್ನ, ಮದ್ವೆ ಆಗಿದ್ದೆ ನನ್ನನ್ನ, ಈಗ ಬದುಕ್ತಿರೋದು ನನ್ ಜೊತೆಗೆ. ನಿನ್ನಂತ ಸಾವಿರ ಸಾವಿರ ಜನ ದೂರ ಮಾಡಕ್ ಬಂದ್ರು ನಾವಿಬ್ರು ಜೊತೆಲೇ ಇರ್ತೀವಿ.
ಹೇಯ್, ಇಷ್ಟಕ್ಕೆಲ್ಲ ಕಾರಣ ನೀನೇ ಕಣ ಅಗಸ್ತ್ಯ. ನಿನ್ನ.
ನೀವಿಬ್ರು ಆ ಕಡೆ ನೋಡಿ, ನೀವಿಬ್ರು ನನ್ನ ಹಿಂದೆ ಬನ್ನಿ ಬೇಗ.
ಬೃಂದ, ದಯವಿಟ್ಟು ಆತ್ರವಾಗಿ ಏನನ್ನ ನಿರ್ಧಾರ ತಗೋಬೇಡ. ದಯವಿಟ್ಟು ಇದನ್ನ ಕೆಳಗಿಳಿಸು.
ಅಗಸ್ತ್ಯ, ನನ್ ಬ್ರೋನ ಬಿಟ್ಬಿಡು. ಅವನಿಗಿನ್ನೊಂದೇಟ್ ಹೊಡೆದ್ರು ಇವಳ್ ಪ್ರಾಣ ಇರಲ್ಲ.
ಗನ್ ಕೆಳಗಿಳ್ಸು, ಇಳ್ಸು. ನೋಡು, ಕಾವೇರಿ ಅವ್ರಿಗೆ ಏನಾದ್ರೂ ಆದ್ರೆ ನಾನ್ ಮಾತ್ರ ಯಾರನ್ನು ಉಳ್ಸಲ್ಲ. ವೃಂದಾ,
ಕಾನ್ಸ್ಟೇಬಲ್ಸ್, ಹಿಡೀರಿ ಅವ್ರನ್ನ.
ನೋಡಿದ್ಯಾ ವೃಂದ, ನೀನ್ ತೋಡಿರೋ ಹಳ್ಳದಲ್ಲಿ ನೀನೇ ಬಿದ್ದೆ. ನೀನ್ ಮಾಡಿರೋ ಪಾಪನೇ ಇಲ್ಲಿ ತನಕ ಹುಡ್ಕೊಂಡ್ ಬಂದಿರೋದು. ಬೇರೆಯವ್ರ ಜೀವನದಲ್ಲಿ ಆಟ ಆಡೋದ್ ಬಿಟ್ಟು ನೀ ಎತ್ತಾಗಿ ಈಗ್ಲಾದ್ರೂ ಬದುಕೋದನ್ ಕಲಿ.
ಭಾವ, ಛ, ಭಾವ ಅಂತ ಕರೆಯೋಕ್ಕೂ ನನ್ಗೆ ಅಸಹ್ಯ ಆಗ್ತಾ ಇದೆ. ಅಣ್ಣ ತಂಗಿ ಇಬ್ರು ಸೇರ್ಕೊಂಡು ನಮ್ಮ ಮನೆಯವ್ರಿಗೆಲ್ಲ ಎಷ್ಟು ದೊಡ್ಡ ಮೋಸ ಮಾಡ್ಬಿಟ್ರೆ. ಮನ್ಸಾದ್ರೂ ಹೇಗ್ ಬಂತು ನಿಮ್ಗೆ? ನಮ್ಮ ಅಕ್ಕನ ಗಂಡ ಅಂತ ಹೇಳ್ಕೊಳಕ್ಕೂ ಬಾಯ್ ಬರ್ತಾ ಇಲ್ಲ ನನಗೆ. ಛೇ!
ನೊಂದ್ಕೋಬೇಡಿ ಸರ್, ಅವ್ರಿಗೆ ಒಂದಲ್ಲ ಒಂದಿನ ಅವ್ರು ಮಾಡಿದ ತಪ್ಪು ಅರಿವು ಆಗೇ ಆಗುತ್ತೆ. ಹಾಗೆ ಆದ್ರೂ ಮನೆ ಹಾಳ್ ಕೆಲ್ಸ ಬಿಟ್ಟು ಒಳ್ಳೆಯವ್ರಾಗ್ಬೋದೇನೋ.
ಜೇ ಕಾವೇರಿ, ತುಂಬಾ ಮಾತಾಡ್ತಿದ್ಯಾ? ನನ್ನ ಜೈಲಿಗೆ ಕಳ್ಸಿ ನೀನು ಆರಾಮಾಗಿರ್ಬೋದು ಅನ್ಕೊಂಡಿದ್ಯಾ? ಅದು ನನ್ ಬದುಕಿರೋವರ್ಗೂ ಸಾಧ್ಯ ಇಲ್ಲ. ನಾನ್ ಮಾತ್ರ ನೀನು ಸುಮ್ನೆ ಬಿಡಲ್ಲ ಕಾವೇರಿ.
ಚಟ್ಟಿ ಕೆಳಗ್ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನಂತೆ. ಆ ತರದವಳು ನೀನು. ನೀನ್ ನಿಜವಾಗ್ಲೂ ಉದ್ಧಾರ ಆಗಲ್ಲ. ಅಲ್ಲ, ನಿನ್ನಂತ ಕೆಟ್ಟ ಹುಳುಗೆ ನನ್ ಅಗಸ್ತ್ಯ ಸರ್ ಜೊತೆ ಆಗ್ಬೇಕು ಅಂತ ಅನ್ಕೊಂಡಿಲ್ಲ, ಅದ್ ಹೇಗ್ ಅನ್ಕೊಂಡೆ ನೀನು? ಅದಕ್ಕೆ ಆ ದೇವ್ರು ನಿನ್ನ ಈ ಸ್ಥಿತಿಗ್ ತಂದಿರೋದು.
ಎಳ್ಕೊ ಬನ್ನಿ.
ಅಗಸ್ತ್ಯ!
ಬಂದು ಬೀಳುವ ಮಳೆ ಹನಿಯು ಸೇರೋ ಸ್ಥಳ ಯಾರು ಬಲ್ಲೋರು? ನೂರು ಬಂಧ ಅನುಬಂಧದಲ್ಲಿ ಯಾರ ಮನಸ್ಸಿಗೆ ಯಾರ್ಯಾರೋ ಏನೆಂದು ಕೇಳಲು ಯಾರು ಇಲ್ಲ. ಬಡವನ ನೀತಿಗೆ ಕಣ್ಣುಂಟು ನೋಟವಿಲ್ಲ. ಅವನಿಗೆ ಅವಳೆಂದು ಅವ ಬರೆದ ಲೆಕ್ಕ ಲೆಕ್ಕವೇ ತಿಳಿದೇನೆ ಮನಸ್ಸಿಗೆ ಈ ದುಃಖ. ಅವನಿಗೆ ಅವಳೆಂದು ಅವ ಬರೆದ ಲೆಕ್ಕ ಲೆಕ್ಕವೇ ತಿಳಿದೇನೆ ಮನಸ್ಸಿಗೆ ಈ ದುಃಖ. ಬಂಧಕ್ಕೆ ಬಾಯಿಲ್ಲ, ನ್ಯಾಯಕ್ಕೆ ಕಣ್ಣಿಲ್ಲ, ಎರಡಕ್ಕೂ ಕೊನೆಯಲ್ಲಿ.